ಬಾ ಬಾ ಬಾ, ಹೋಗುವ ಮಾವ, ಬನ್ನಿ ಹೋಗುವ, ಬೇಗ ಬೇಗ ಹೋಗುವ, ಟೈಮ್ ಆಗ್ತದೆ, ಲೇಟ್ ಆಗ್ತದೆ.
ಹ್ಞೂ ಅಕ್ಕ, ಬಂದೆ.
ಎಂತಕ್ಕೆ ಇಷ್ಟು ಬೇಗ ಹೋಗುದು? ಹೇಗೂ ಅಲ್ಲಿ ಲೇಟ್ ಆಗ್ತದೆ ಬಿಲ್ ಮಾಡುವಾಗ. ನೀವಿಬ್ರು ಹೋಗಿರಿ, ಬಿಲ್ ಮಾಡಿ ಬನ್ನಿ. ನಾನು ನಿಧಾನಕ್ಕೆ ಬರ್ತೇನೆ, ಹತ್ರ ಅಲ್ವಾ?
ಸರಿ ಮಾವ, ನೀವು ನಿಧಾನಕ್ಕೆ ಬನ್ನಿ, ನಾವು ಹೋಗಿರ್ತೇವೆ.
ಅಕ್ಕ, ನಡಿ ನಡಿ, ಬೇಗ ಹೋಗುವ, ತುಂಬಾ ಆಟ ಆಡ್ಬೇಕು ಇವತ್ತು. ಎಷ್ಟಕ್ಕ rate? Mangaluru so snow fantasy first time ಬಂದದಲ್ಲ, ಎಲ್ಲ ತುಂಬಾ ಜನ ಇರ್ತಾರಂತೆ ಅಕ್ಕ. ಎಲ್ಲ ಹೇಳ್ತಾ ಇದ್ರು, ನನ್ನ ಫ್ರೆಂಡ್ಸ್ ಎಲ್ಲ ಹೋಗಿದ್ದಾರೆ ಅಕ್ಕ.
ನನಗೆ ಐನೂರ ಎಪ್ಪತ್ತು, ನಿನಗೆ ನಾನ್ನೂರ ಎಪ್ಪತ್ತಾಗಿರ್ಬೇಕು. ಅಲ್ಲ ಅಲ್ಲ, ನಿನಗೆ ನೀನ್ ಹೈಟ್ ಆಗಿದೆಯಲ್ಲ. ಅಯ್ಯೋ ರಾಮ, ಶೇ, ಈಗ ಏನ್ ಮಾಡೋದು? ನಿಂದು ನಿನ್ನ ಹೈಟ್ ಜಾಸ್ತಿ ಆಗಿ ನಿಂಗೂ ಐನೂರ ಎಪ್ಪತ್ತಿರ್ಬೋದು. ನಾವು ಮೂರು ಜನ ಹೋಗಿ ಚಂದ ಆಡಿ ಬರಬೇಕು, ಎಂಜಾಯ್ ಮಾಡಬೇಕು. ಐನೂರ ಎಪ್ಪತ್ತಾರು ಏನಾಯ್ತು? ಅಲ್ಲಿ ಮೈಸೂರು ವಂಡರ್ಲಾ ಫ್ಯಾಂಟಸಿಯಲ್ಲಿ ತುಂಬಾ ಕಾಸ್ಟ್ಲಿ, ಇಲ್ಲಿ ಕಮ್ಮಿ. ಅದು ಸಪ್ರೇಟ್ ಮಾಡಬೇಕು, ಇದು ಸಪ್ರೇಟ್ ಆಗಿ ಹೋಗಿ ಚಂದ ಆಡಿ ಬರ್ಬೋದು. ಚಂದ ಆಡಿ ಬರುವ.
ಸರಿ ಅಕ್ಕ, ಚಂದ ಆಡಿ ಬರುವ. ನಂಗೆ ತುಂಬಾ ಇಷ್ಟ ಸ್ನೋ ಫ್ಯಾಂಟಸಿ. ನಾನು ಪಿಕ್ಚರಲ್ಲೆಲ್ಲ ನೋಡ್ತಿದ್ದೆ. ಕಾಶ್ಮೀರ, ಜಮ್ಮು ಕಾಶ್ಮೀರದಲ್ಲೆಲ್ಲ ಸ್ನೋ ಬೀಳುವಾಗ ನನ್ನ ಮೇಲೆಲ್ಲ ಬೀಳ್ತಾ ಇರ್ತಾನ ಕನ್ಸು ಬಿದ್ದಿತ್ತು.
ಸರಿ ಸರಿ ಮಕ್ಕಳ, ನೀವು ಹೋಗಿರಿ, ನಾನು ಬಂದೆ.
ನಡಿ ತಮ್ಮ, ಬೇಗ ಬೇಗ ಹೋಗುವ.
ಸರಿ ಅಕ್ಕ, ಬಂದೆ.
ಸರಿ ಸರಿ, ಕೈ ಕೊಡು, ಕೈ ಕೊಡು.
ಕೈ ಯಾಕಕ್ಕ, ಬಿಡು.
ತುಂಬಾ ಜನ ಇರ್ತಾರೆ ತಮ್ಮ, ಮತ್ತೆ ಕಷ್ಟ ಆಗುತ್ತೆ, ಬಾ ಕೈ ಕೊಡು.
ಸರಿ ಅಕ್ಕ.
ಅಯ್ಯೋ, ಕ್ಯಾಬ್ ಬುಕ್ ಮಾಡಿದೆ ತಮ್ಮ, ಇನ್ನೆಷ್ಟು ಬತ್ತು ಬರುತ್ತೆ ಕರ್ಮ, ನಂಗೆ ಗೊತ್ತಿಲ್ಲ. ಎಷ್ಟು ಹೊತ್ತಿಂದ ಕಾಯ್ತಿದ್ದೇವೆ ನಾವಿಲ್ಲಿ. ಅಯ್ಯೋ, ಇನ್ನು ನಂಗೆ ನೆನ್ಸಾಗ ಭಯ ಆಗ್ತದೆ. ಇನ್ನು ಅಲ್ಲಿ ಹೋಗಿ ನೋಡುವಾಗ ತುಂಬಾ ಲೈನ್ ಉದ್ದ ಇರ್ತದೆ, ನಮಗೆ ಲೇಟ್ ಆಗ್ತದೆ. ನಾನಂತೂ ಸ್ನೋ ಫ್ಯಾಂಟಸಿ ಎರಡು ಗಂಟೆ ಆದ್ರೂ ಹೊರಗಡೆ ಬರಲ್ಲ.
ಹೌದಕ್ಕ, ಎಂತಕ್ಕ ಈ ಮಾವಾರು ಒಟ್ಟಿಗೆ ಬಂದ್ ಹೌದಕ್ಕ, ಈ ಮಾವ ಬಂದಿದ್ರೆ ಒಟ್ಟಿಗೆ ಕಾರಲ್ಲೇ ಹೋಗ್ಬೋದಿತ್ತ. ಈ ಮಾವನೂ ಬರ್ಲಿಲ್ಲ, ಏನ್ ಮಾಡೋದೀಗ?
ತಡಿ ತಮ್ಮ, ಅಲ್ಲೇ ನಿಲ್ಲು, ನಾನು ರೋಡ್ ಸೈಡ್ ನೋಡ್ ಬರ್ತೇನೆ ಕ್ಯಾಬ್ ಬಂತ ಅಂತ.
ಸರಿ ಅಕ್ಕ, ನಾನು ಬರ್ಲಾ?
ಬೇಡ ಬೇಡ, ನೀನ್ ಬರ್ಬೇಡ. ಈ ಸುಮ್ಮನೆ ರೋಡಲ್ಲಿ ತುಂಬಾ ಗಾಡಿ ಹೋಗ್ತದೆ. ಮೊನ್ನೆ ನೋಡಿದ್ಯಲ್ಲ, ಸಣ್ಣ ಮಗು ಒಂದು ಆಕ್ಸಿಡೆಂಟ್ ಆಗಿ ತೀರಿ ಹೋದ್ದು. ಹಾ.
ಸರಿ ಅಕ್ಕ, ಆಯ್ತು. ಅಮ್ಮ ಎಲ್ಲಿ ಅಕ್ಕ? ಬರ್ತೇನೆ ಅಂತ ಹೋಗಿ ಬಂದ್ಲೇ ಇಲ್ಲ ಇನ್ನು. ಸುಳ್ಯಕ್ಕೆ ಹೋಗಿದ್ದಾರೆ, ಇನ್ನೂ ಬರ್ಲಿಲ್ಲ. ನಾವಿನ್ನು ಮಂಗಳೂರಿಗೆ ಹೋಗಿ ಬರುವಾಗ ತುಂಬಾ ಲೇಟ್ ಆಗ್ತದೆ.
ಬಾ ತಮ್ಮ, ಬಾ ತಮ್ಮ, ಬೇಗ ಬಾ, ಕಾರ್ ಬಂತು.
ಇಷ್ಟು ಬೇಗ ಬಂತಕ್ಕ ಕ್ಯಾಬ್?
ಹಬ್ಬ ಅಂತೂ ಹೋಗ್ತಾ ಇದ್ದೇವೆ ನಾವು, ಬೇಗ ಹೋಗಿ ತಲುಪಬೇಕು.
ಹೌದು ಅಕ್ಕ. ಇದು ನಾವು ಎಲ್ಲಿಂದಾಗಿ ಹೋಗುದು? ಮಾಣಿಯಿಂದನಾ ಅಥವಾ ಎಲ್ಲಿಂದಾಗಿ?
ಅಯ್ಯೋ ತಮ್ಮ, ಮಾಣಿ ಮಾಣಿಯಾಗಿ ಕಲ್ಲಡ್ಕ, ಕಲ್ಲಡ್ಕ ಆಗಿ B C road, B C road ಆಗಿ ಎಲ್ಲಿ ಬರುತ್ತೆ?
ಖಡ್ ಪಡೀಲು, ಪಡೀಲಾದ್ಮೇಲೆ ಮಂಗಳೂರು, ಸರಿನಾ? ಅದಕ್ಕಿಂತ ಮುಂಚೆ ಇದು ಬರ್ತದೆ ಫರಂಗಿಪೇಟೆ. ಪರವಾಗಿಲ್ಲ, ನಾನು ಒಂದು ಒಂದೂವರೆ ಗಂಟೆಯಲ್ಲಿ ತಲುಪ್ಬೋದು.
ಹ್ಞೂ ಅಕ್ಕ ಸರಿ, ಬೇಗ ಬೇಗ ತಲುಪಬೇಕು. ಅಣ್ಣ ಅಣ್ಣ ಬೇಗ ಬೇಗ ಗಾಡಿ ಓಡಿಸಿ ಅಣ್ಣ.
ತಮ್ಮ ನೀನು ಹಾಗೆಲ್ಲ ಹೇಳ್ಬೇಡ, ಮಂಗಳೂರಲ್ಲಿ ತುಂಬಾ ಟ್ರಾಫಿಕ್ ಅಲ್ಲ, ಕಲ್ಲಡ್ಕ ಎಲ್ಲ ರೋಡ್ ಸರಿ ಇಲ್ಲ. ನೀನ್ ಸುಮ್ಮನೆ ಇರು, ಅವ್ರು ನಿಧಾನಕ್ಕೆ ಓಡಿಸ್ಲಿ, ನಾವು ಅಲ್ಲಿ ತಲುಪೋಗಲ್ಲ, ಪರವಾಗಿಲ್ಲ, ನಾವು ಎರಡು ಗಂಟೆ ಆಡಿದ್ರೆ ಸಾಕು.
ಹ್ಞೂ ಅಕ್ಕ, ಮಾವ ಬರೋಕೆ ಎಷ್ಟೊತ್ತಾಗುತ್ತೆ?
ಅಯ್ಯೋ ಮಾವ ನಂಗೆ ಕಾಲ್ ಮಾಡಿದ್ರು, ಈಗಲೇ ಬರ್ತಾ ಇದ್ದಾರಂತೆ ನಮ್ಮ ಹಿಂದೆಂದಾನೆ.
ಎಂತ ಅಕ್ಕ, ಮಾವ ನೀ ನಮ್ ಜೊತೆನೆ ಬರ್ಬೋದಿತ್ತಾ? ನಾವು ಸುಮ್ಮನೆ ಅಲ್ವಾ ಕ್ಯಾಬ್ ಮಾಡಿದ್ದು, ದುಡ್ಡು ಖರ್ಚು ಮಾಡ್ಕೊಂಡು. ಮಾವ ಯಾಕೆ ಹೀಗೆ ಮಾಡ್ತಿದ್ದಾರೆ?
ಗೊತ್ತಿಲ್ಲ ತಮ್ಮ, ಮೋಸ್ಟ್ಲಿ ಅವ್ರಿಗೆ ಲವರ್ ಇರ್ಬೇಕು, <laughs> ಲವರ್ ಅನ್ನು ಕರ್ಕೊಂಡ್ ಬರ್ತಿರ್ಬೋದು. <laughs>
ಛೀ ಹೌದಕ್ಕ, ಲವ್ ಇದ್ಯಾ? ಮತ್ತೆ ಮಾವ ಮದ್ವೆನೇ ಆಗಲ್ಲ ಅಂದ್ರು.
ಇರ್ಲಿ ಇರ್ಲಿ, ಆಗ್ಲಿ ತಮ್ಮ, ನಮಗೆ ಖುಷಿನೇ ಅಲ್ಲ?
ಹ್ಞೂ ಅಕ್ಕ, ನಾನು ಮಲಗ್ತೇನೆ ಸ್ವಲ್ಪ.
ಸರಿ ತಮ್ಮ ಮಲಗು. ತಮ್ಮ, ಓ ತಮ್ಮ, ಓ ಮುದ್ದು ತಮ್ಮ, ಮಲಗಿದ್ಯಾ? ಸರಿ ಮಲಗು. ನನ್ನ ಮುದ್ದು ತಮ್ಮ, ನನ್ನ ಮುದ್ದಿನ ತಮ್ಮ, ಜಾನ ಬೊಬ್ಬೆ, ಮುದ್ದಿನ ತಮ್ಮ, ನನ್ನ ಮುದ್ದು ತಮ್ಮ.
ಅಕ್ಕ ಅಕ್ಕ ತುಂಬಾ ಚಳಿ ಆಗ್ತಿದೆ ಅಕ್ಕ, ಇದು ಎಂತ ಸ್ನೋ ಫ್ಯಾಂಟಸಿ, ಚಂದನೇ ಇಲ್ಲ. ನಾವು ಆ ಬಟ್ಟೆ ಹಾಕೋಬೋದಿತ್ತಲ್ವಾ?
ಬೇಡ ತಮ್ಮ, ಆ ಜಾಕೆಟ್ ಹಾಕೋಬಾರ್ದು, ಎಲ್ಲರೂ ಹಾಕಿರ್ತಾರೆ, ಅದು ವಾಶು ಮಾಡಿರೋದಿಲ್ಲ, ಗಲೀಜು ಮತ್ತೆ ರ್ಯಾಷಸ್ ಆಗ್ತದೆ ತಮ್ಮ. ನಿಂಗೆ ಮೊದಲೇ ರ್ಯಾಷಸ್ ಜಾಸ್ತಿ ಆಗ್ತದೆ.
ಸರಿ ಅಕ್ಕ, ಮಾವ ಎಷ್ಟೊತ್ತಿಗೆ ಬರ್ತಾರೆ? ನಾನ್ ಬಂದೆ ಮಕ್ಳಾ. ನೋಡ್ ನೋಡ್, ನಾನ್ ಮುಖ ಕಿವಿಗೆ ಬಟ್ಟೆ ಹಾಕೊಂಡ್ ಬಂದೆ. ನಿನ್ನ ಅಕ್ಕ ನಂಗೆ ಕಾಲ್ ಮಾಡಿ ಹೇಳಿದ್ಲು, ಮಾವ ಜಾಕೆಟ್ ಹಾಕ್ಬಿಡಿ, ಎಲ್ಲ ಯೂಸ್ ಮಾಡಿರ್ತಾರೆ ಅಂತ. ಅದಕ್ಕೆ ನಾನು ಕಿವಿ ಮುಚ್ಕೊಂಡ್ ಬಂದೆ.
ಮಾವ ಹಬ್ಬ ಅಂತೂ ಬಂದ್ರಲ್ಲ ಮಾವ.
ಹೌದು ಮಾವ, ಎಷ್ಟೊತ್ತಿಂದ ವೇಟ್ ಮಾಡ್ತಿದ್ವಿ ನಾವು. ವಾವ್ ಮಾವ, ಎಷ್ಟು ಚಂದ ಸ್ನೋ ಬೀಳ್ತಿದೆ. ವಾವ್, ನಾನು ಫಸ್ಟ್ ಟೈಮ್ ಸ್ನೋ ಫ್ಯಾಂಟಸಿಗೆ ಬಂದದ್ದು. ವಾ, ಖುಷಿ ಆಗ್ತಿದೆ. <laughs> ನಿಂಗೆ ಖುಷಿ, ನನಗೆ ಇಲ್ಲಿ ಚಳಿ ಆಗ್ತಿದೆ ಮಗ.
ಎಂತ ತಮ್ಮ ಇದೆಂತ ಸ್ನೋ ಫ್ಯಾಂಟಸಿ ಡಬ್ಬ, ಇಷ್ಟು ದುಡ್ಡು ಕೊಟ್ಟು ವೇಸ್ಟ್ ಬಂದಿನ, ವೇಸ್ಟ್.
ಎಂತ ಅಕ್ಕ ಹೀಗೆಲ್ಲ ಹೇಳ್ತೀಯ? ಎಂತ ಚಂದ ಇಲ್ವಾ? ಎಷ್ಟು ಚಂದ ಇದೆ ಸ್ನೋ ನೋಡು ಬೀಳ್ತಾ ಇರೋದು.
ರಿಯಲ್ ಸ್ನೋ ಫ್ಯಾಂಟಸಿ ಅಂದ್ರೆ ಮೈಸೂರು ತಮ್ಮ. ಆದ್ರೂ ಪರವಾಗಿಲ್ಲ, ವರ್ತ್ ಇದೆ. ಆದ್ರೂ ಇಲ್ಲಿ ತಿಂಡಿ ಕುಡಿಯುವ ಚಹಾ ಕುಡಿಯುವ ಅಂದ್ರೆ ಯಪ್ಪ ಎಂತ ರೇಟು. ಮ್ಯಾಗಿ ನಾವು ಕಪ್ ನೂಡಲ್ಸ್ ತಗೊಳ್ತೇವೆ ಐವತ್ತು ರೂಪಾಯಿ, ಇಲ್ಲಿ two hundred rupees. Coffee twenty rupees ten rupees ಸಿಗುತ್ತೆ, ಇಲ್ಲಿ ಟೂ ಹಂಡ್ರೆಡ್ ರುಪೀಸ್. ದೇವಾ, ದುಡ್ಡು ಮಾಡಿ ಸಾಯ್ತಾರೆ ಎಲ್ಲರೂ. ಮಂಗಳೂರೇ ಹಾಗೆ ತುಂಬಾ ಕಾಸ್ಟ್ಲಿ.
ಹೌದಾ ಅಕ್ಕ? ಇರ್ಲಿ ಬಿಡಿ, ಬಂದಾಗಿದೆಲ್ಲ, ಇನ್ನೆಂತ ಮಾತಾಡ್ತೀರಾ? ದುಡ್ಡು ಖರ್ಚು ಮಾಡಾಗಿದೆಯಾ? ನಿಮ್ಮದೇ ಹಠ ಮಕ್ಕಳದು, ಹೋಗ್ಬೇಕು ಹೋಗ್ಬೇಕು ಸ್ನೋ ಫ್ಯಾಂಟಸಿ ಹೋಗ್ಬೇಕು ಅಂತ. ಈಗ ನೋಡಿದ್ರೆ ಹೀಗೆಲ್ಲ ಮಾತಾಡ್ತೀರಾ. ಸರಿ ಸರಿ, ಎಂಜಾಯ್ ಮಾಡಿ ಚಂದ. ನನಗಂತೂ ಎಂಜಾಯ್ ಮಾಡ್ಲಿಕ್ಕೆ ಆಗುದಿಲ್ಲ, ನೀವಾದ್ರೂ ಎಂಜಾಯ್ ಮಾಡುದನ್ನ ನೋಡಿ ಎಂಜಾಯ್ ಮಾಡ್ತೇನೆ ನಾನು.
ಸರಿ ಮಾವ.
ಹ್ಞೂ ಮಾವ.
ಬಾ ತಮ್ಮ, ಬೇಗ ಬೇಗ ಬಾ, ಇಲ್ಲಿ ನೋಡು ಚಂದ ಉಂಟು ಜಾರ್ಬಂಡಿ ನೋಡು. ವಾವ್, ಜಾರುವ ಬಾ ತಮ್ಮ, ನಾನು ಜಾರ್ಸು ಬಾ ತಮ್ಮ.
ಬಂದೆ ಅಕ್ಕ ಬಂದೆ.
ವಾವ್, ನಾನು ಜಂಪ್ ಮಾಡ್ತೇನೆ. ವಾವ್.
ಅಬ್ಬಾ, ಜಂಪಿಂಗ್ ಸಖತ್ತಿತ್ತು.
ಅಕ್ಕ, ನಾನು ಮಾಡ್ತೇನೆ. ಆ, ಆ, ಮಾವ ಸೂಪರ್! ವಾವ್. <laughs> ತುಂಬಾ ಖುಷಿ ಆಗ್ತಿದೆ ಅಕ್ಕ. ಅಯ್ಯೋ ಮಕ್ಳ, ನಿಧಾನ ನಿಧಾನ, ಹಾಗೆಲ್ಲ ಮೆಲ್ಲ.
ಸರಿ ಮಾವ, ನೀವು ಹೆದರ್ಬೇಡಿ, ನಮಗೆ ಏನಾಗಲ್ಲ ಇಲ್ಲಿ, ಏನಾಗಲ್ಲ. ಹಬ್ಬ, ಸುಸ್ತಾಯ್ತು ತಮ್ಮ, ಹೊರಡುವನ್ವಾ?
ಹಬ್ಬ, ಇದನ್ನ ಯಾವಾಗ ಹೇಳ್ತೀಯ ಅಂತ ಅನ್ಕೊಂತಿದ್ದೆ. ಅಂತೂ ಎರಡು ಗಂಟೆ ಅಂತೇಳಿ ಅರ್ಧ ಗಂಟೆ ಹೊರಡುವಾಗ ಆಯ್ತಲ್ಲ.
ಅದೇ ಮಾವ, ಆದ್ರೆ ತುಂಬಾ ಇಲ್ಲಿ ನಿಲ್ಲಕ್ಕೆ ಆಗಲ್ಲ. ನಾವು ಎಷ್ಟು ಗಂಟೆ ಅಂತ ಹೇಳ್ಕೊ ಬಂದು ಇಲ್ಲಿ ನಿಲ್ಲಕ್ಕೆ ಆಗಲ್ಲ ಮಾವ.
ಹೌದು ಅಕ್ಕ, ಬಾಯಿ ಕೈಯೆಲ್ಲ ಫುಲ್ ಕೋಲ್ಡ್ ಆಗಿದೆ, ಮರಗಟ್ಟಿ ಹೋಗಿದೆ. ನೋಡು ನೋಡು, ನನ್ನ ಮುಖ ನೋಡು, ತುಂಬಾ ಕೆಂಪಾಗಿದೆ.
ಏ, ತೋರ್ಸು ತಮ್ಮ. ಹೌದು ತಮ್ಮ, ಫುಲ್ ರೆಡ್ ರೆಡ್ ಆಗಿದೆ.
ಹ್ಞೂ ಅಕ್ಕ, ನೋಡು, ರೆಡ್ ರೆಡ್ ಆಗಿದೆ. ಅಮ್ಮ ಬೈದ್ರೆ?
ಏನಾಗಲ್ಲ, ನನ್ನ ಮುಖ ನೋಡಿ ಇಲ್ಲೆಲ್ಲ ರೆಡ್ ರೆಡ್ ಅದು. ಸರಿ ತಮ್ಮ, ಮನೆಗೆ ಹೋಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನಮ್ಮನ್ನ ಸಬ್ಸ್ಕ್ರೈಬ್ ಮಾಡಿ.
ಪ್ಲೀಸ್ ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಾಗಿ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿ.